ಕ್ಯಾಮ್ರಾಮ್ಯಾನು ಇವೆಣ್ಣು
ಇವು ಹೆಣ್ಣು
ಬರೇ ಎದುರಿಗೆ
ಹಿಂಗ ಆಡ್ದಾರ ಗೊತ್ತಾ?
ಬನ್ನಿ ಗೈಸ್, ಬಳೆ ತಗೊಳದ.
ನೆಮ್ಮದಿ ನೆಮ್ಮದಿ ಆಗಿರ್ಬೇಕು.
ನೆಮ್ಮದಿ ಆಗಿರ್ಬೇಕು. ಇಲ್ಲಿ ನೋಡಿ ಇಲ್ಲಿ,
ಹಾಯ್ ಫ್ರೆಂಡ್ಸ್, ಈ ಮಧು ಕರ್ದಿರೋದಕ್ಕೆ ಬಂದಿದ್ದೀವಿ. ಇನ್ನು ಮಧು ಬ್ರೋ ಕರೀರಿ ಕರೀರಿ ಅಂತ ಏಕಂದಿನ ಖುಷಿ ಕೊಟ್ಟೆ ಇಲ್ಲ.
ಅವ್ರು ಬರೋದನ್ನೇ ಕಾಯ್ತಾ ಇದ್ದೀನಿ, ನಾನು ಇಟ್ಕೊಂಡು ಕಾಯ್ತಾ ಇದ್ದೀನಿ ನೋಡಿ. ಬಳೆ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಕಾಯ್ತಾನೆ. ಬಂದ ತಕ್ಷಣ ಅರ್ಶಿನ ಕುಂಕುಮ ಹಾಕಿಸ್ತೀನಿ. ಅವನೇ ಅರ್ಶಿನ ಕುಂಕುಮ ತಗೋತವನೆ ನೋಡಿ, ರೆಡಿ ಮಾಡಿ ಮಡಗಿದೆ, ಅವನೇ ತಗೋತವನೆ. ಸ್ಟಾರ್ಟ್ ಮಾಡ್ತಾವನೆ. ಬರೇ ಎದುರಿಗೆ
ಹಿಂಗ ಆಡ್ದಾರ ಗೊತ್ತಾ?
ಬನ್ನಿ ಗೈಸ್, ಬಳೆ ತಗೊಳದ. ಕಾಣ್ತಿದ್ಯಾ ನೀನುವೇ ಗೈಸ್? ಯಾಕೆಂದ್ರೆ ವಿಡಿಯೋ ಮಾಡ್ಸಿರ್ಬೇಕಾದ್ರೆ ಬಳೆ ತಗೊಡ್ತೀನಿ ಅಂತ ಹೇಳಿದೆ, ಅದಕ್ಕೆ ಕರ್ಕೊಯ್ತಾವನೆ, ಇಲ್ಲಾಂದ್ರೆ ತಗೊಡ್ತಿದ್ದಿಲ್ಲ. ಗೈಸ್ ತಗೊಂಡೆ, ಏ ಖುಷಿ ಐತೇನೆ
ಖುಷಿ ಫುಲ್, ಖುಷಿ ಫುಲ್.
ಗೈಸ್? ಕಣ್ಣಲ್ಲಿ ನೀರು ಬತ್ತಲ್ವಂತೆ. ಅಳು ನೋಡದ, ಅಳು.
A few moments later.
Hi hello ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಗೌರಿ ತೋರಿಸ್ಲಾ ಇಲ್ಲಿ ನೋಡಿ. ಐ ಬಾ, ಇದು ನಮ್ದಲ್ಲ, ಫ್ರೆಂಡ್ದು. ಅವನೇನೋ ಬರ್ತೀನಿ ಅಂತ ಅಂದ್ಬಿಟ್ಟು ಕೊಟ್ಬಿಟ್ಟು ಹೋಗೋಣ ಇಟ್ಕೊಂಡು ನಿಂತಿದ್ದೀನಿ. ಎಲ್ಲರೂ ಹೇಗೆ ಮಾಡ್ತಿದ್ದೀರಾ ಹಬ್ಬ? ಚೆನ್ನಾಗಿದ್ದೀರಾ ಎಲ್ಲ? ಚೆನ್ನಾಗಿದೆಯಾ ಅವತ್ತಿನ ದಿನ? ಬನ್ನಿ ಇವಾಗ ಗಣೇಶನ ಪೂಜೆ ಮಾಡ್ಬಿಟ್ಟು ತರಕ್ಕೆ ಹೋಗ್ಬೇಕು, ಹೋಗೋಣ ಬನ್ನಿ.
ಫೋಟೋ ತೆಗಿಸ್ಕೊಬೇಡ್ದು.
ಗೈಸ್ ಗಣಪತಿ ಕುಣ್ಸಾಗೈತೆ, ವಿಡಿಯೋ ತೋರಿಸ್ತೀನಿ ರೀ. ಒಂದು ಸಾಂಗ್ ಹಾಕ್ಬಿಟ್ಟು ಹಾಕ್ತೀನಿ ನೋಡಿ.
ನಗುವ ನಮ್ಮ ಜಮಾನ.
ಗೈಸ್ ಹೇಗಿದೆ ಗಣಪತಿ ಕಮೆಂಟ್ ಮಾಡಿ. ಇವಾಗ ಒಂದು ರೀಲ್ಸ್ ಮಾಡ್ಬೇಕಾಯ್ತು, ಮಾಡಿದೆ. ಕ್ಯಾಮ್ರಾಮ್ಯಾನು ಇವೆಣ್ಣು
ಇವು ಹೆಣ್ಣು
ಇಂಪನ ಕ್ಯಾಮ್ರಾಮ್ಯಾನು. ಇವಾಗ ಅವ್ರ ಮೇಲೆ ಅವ್ರ ಮನೆ ಮೇಲೆ ನೆಮ್ಮದಿಯಾಗಿರ್ಬೇಕು, ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಸಾಂಗ್ಗೆ ಡ್ಯಾನ್ಸ್ ಮಾಡಕ್ಕೆ ಹೋಯ್ತಾನೆ. ಚೆನ್ನಾಗಿ ಬಂದರೆ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ಅಪ್ಲೋಡ್ ಮಾಡಲ್ಲ. ಅದೇ ಪಂಚೆ ಪಂಚೆ ಉಟ್ಕೊಂಡಿದ್ದೀನಿ ಆ್ಯಕ್ಚುಲಿ.
ಚೆನ್ನಾಗ್ ಬರುತ್ತೆ, ಯಾಕಂದ್ರೆ ಕ್ಯಾಮ್ರಾಮನ್ ನಾನಲ್ವಾ.
ನಾನು ಡ್ಯಾನ್ಸ್ ಕರೆಕ್ಟಾಗಿ ಮಾಡ್ಬೇಕಲ್ಲ. ಇದ್ರೆ ನೆಮ್ಮದಿ ಆಗಿರ್ಬೇಕು, ನೆಮ್ಮದಿ ಆಗಿರ್ಬೇಕು. ಏನೇ ಇರ್ಬೇಕು,
ನೆಮ್ಮದಿ ನೆಮ್ಮದಿ ಆಗಿರ್ಬೇಕು.
ನೆಮ್ಮದಿ ಆಗಿರ್ಬೇಕು. ಗೈಸ್ ಸಿಂಪನ ಅವರು ಮನೆ ಮೇಲಿಂದ ಸ್ವರ್ಗ ಕಾಣ್ತದೆ ನೋಡಿ. ಗದ್ದೆ ಮಾಡೋಕ್ಕೆಲ್ಲ ರೆಡಿ ಮಾಡವ್ರೆ. ಅಲ್ಲಿ ಪೈರೆಲ್ಲ ರೆಡಿಯಾಗಿದೆ ನಾಟಿ ಮಾಡೋಕ್ಕೆ. ನೋಡಿ ಗಾಡಿ ಹೊಡಿತಾ ಇದ್ದಾರೆ. ಚೆನ್ನಾಗಿ ಕಾಣಿಸ್ತೈತೆ ಗೈಸ್ ವ್ಯೂ. ಹೌದು ಹುಲಿಯಾ, ಹೌದು. ಗೈಸ್ ಪ್ರಾಕ್ಟೀಸ್ ಮಾಡಿ ಒಂದು ಇಪ್ಪತ್ತು ಟೇಕ್ ಆದಮೇಲೆ ಪರವಾಗಿಲ್ಲ, ಸುಮಾರಾಗಿ ಬಂದೈತೆ. ನಂಗೇನು ಡ್ಯಾನ್ಸ್ ಬರಲ್ಲ ಅಂತ ಅಜೀಬೇನಾಗಿಲ್ಲ, ಪರವಾಗಿಲ್ಲ ಅನ್ನಿಸ್ತದೆ ನನಗೇನೆ. ಪಂಚೆ ಬೇರೆ ಮಾಡಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಆವಾಗಲೇ ಅಪ್ಲೋಡ್ ಮಾಡಿರ್ತೀನಿ, ಹೋಗಿ ನೋಡಿ ಹೆಂಗೈತೆ ಅಂತ ಕಮೆಂಟ್ ಮಾಡಿ. ಇವಾಗ ಏನೋ ಅವಳಿಗೆ ಬಳೆ ತೊಗೊಡ್ಬೇಕಂತ ನಾನು ಏನೂ ತಗೊಟ್ಟಿಲ್ಲ ಅಂತ ಆವಾಗಲಿಂದ ಹೇಳ್ತಾವಳೆ. ಬಳೆ ತಗೊಡ್ಬಿಟ್ಟಣ ಬನ್ನಿ.
ಗೈಸ್, ನೆನ್ನೆ ನೈಟು ಏನೋ ಏನದು ಏನದು ಇದಕ್ಕೆ ಏನಂತಾರೆ, ಹಾ ಅವಲಕ್ಕಿ ಪಾಯಸ ಮಾಡಕ್ ಹೋಗಿ ಎಲ್ಲ ಸೀಸ್ ಮಾಡ್ಗಳು ಅಂತ ಹೇಳು.
ಅವಲಕ್ಕಿ ಪಾಯಸ.
ಅದು ರೀಲ್ಸ್ ನೋಡ್ಕೊಂಡ್ ಮಾಡಿದ್ದು, ಅದಕ್ಕೆ ಹಂಗಾಗಿದ್ದು.
ಗೈಸ್, ಅದಕ್ಕೆ ಯಾರು ರೀಲ್ಸ್ ನೋಡಕ ಮಾಡಕ್ ಹೋಗ್ಬೇಡಿ, ಕರೆದು ಸರಿಯಾಗಿರುತ್ತೆ. ಮಾಡ್ಬೇಕಾದ್ರೆ ಕರೆಕ್ಟಾಗಿ ವಿಧಾನ ಮಾಡಿ ನೋಡಿ. ಇಲ್ಲಿ
ಇಲ್ಲಿ ಏ ಎಷ್ಟ್ ಸಕ್ಕತ್ತಾಗೈತೆ ತಿನ್ನೋಡು, ಸಂದಿ ದೇವ್ರಣೆ ಚೆನ್ನಾಗೈತೆ,
ನನಗೆ ಬದುಕ್ಬೇಕು ಅಂತ ಆಸೆ ಇದೆ, ನಾನು ತಿನ್ನಕ್ಕೆಲ್ಲ ಹೋಗಲ್ಲ. ಗೈಸ್, ಈ ಬಳೆ ತಗೊಡಿ ಇವಳಿಗೆ ಚೆನ್ನಾಗೈತೇನೆ.
ಚೆನ್ನಾಗೈತೆ.
ಬ್ಯಾಕ್ಗ್ರೌಂಡ್ ಮನೆ ಹಾಳಾಗ. ಗೈಸ್, ನಾನಾಗ ನಾನೇ ಬಳೆ ತಗೊಂಡಿದ್ದೆ, ಅವಳೇ ತಕೊಡು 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 ಅಂದ್ಬಿಟ್ಟು ತಾಸ್ಕೊಂಡ್ರದು.
ಇಲ್ಲ, ಅವಳೇ ತಗೋ ಅವನೇ ತಗೊಡ್ತೀನಿ ಬಾ ಅಂತ ಕರ್ಕೋಗಿದ್ದು.
ಗೈಸ್, ನಾನು ಸುಮ್ ಸುಮ್ಮನೆ ನನ್ನ ದುಡ್ಡು ಯಾಕೆ ಖರ್ಚು ಮಾಡಲಿ, ಅವಳು ತಕೊಡು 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 ದಿನ ತಕೊಡ್ತಿದ್ದೆ ಅಂತ ಕೇಳಿ ತಗೊಂಡಿದ್ದು.
ಆ ಇಲ್ಲ, ಓಲೆನ ಅವನೇ ತಗೊಟ್ಟಿದ್ದು.
ಹ್ಞೂ, ಅದನ್ನ ಅದನ್ನ ಇನ್ನೇನಾದ್ರು ಬೇಕೋ ತಗೋ, ಒಲೆ ಬೇಕೋ ತಗೊಂಡ್ ತಗೋ ಅಂದೆ ತಗೊಂಡು ಅಷ್ಟೇ.
ಏ
ಇವಳೇನು ತ್ರಿಪುರ ಸುಂದರಿ ಏ ಅನ್ಕೊ ಹೋಯ್ತಾವಳೆ. ಗೈಸ್, ಇಲ್ಲಿ ಇದು ಇಲ್ಲೊಂದು ದೊಡ್ಡ ಗಣಪತಿ ಬಿಡ್ತಾರೆ. ಈ ತರ ಯಾವತ್ತೂ ಬಿಡೋದು ನಾನು ನೋಡೈತಿಲ್ಲ, ಸುಮಾರು ದಿನ ಆಗಿತ್ತು. ಇವಾಗ ನೋಡ್ತಾನೆ, ಬನ್ನಿ ತೋರಿಸ್ತೀನಿ ನಿಮ್ಗೂ. ಇದು ಸ್ಪೀಕರು, ಇದು ಲೈಟಿಂಗ್ಸು. ಇರ್ರೋ ಇರ್ರೋ ಸಿಯಾ ವಿಡಿಯೋ ಮಾಡ್ತಾನೆ.
ಅಣ್ಣ ಇನ್ಸ್ಟಾಗ್ರಾಮ್ ಅಣ್ಣ.
ಏ ಯೂಟ್ಯೂಬ್ ಹಾಕ್ತೀನಿ ನೋಡ.
ಅಣ್ಣ ಸ್ವಲ್ಪ ಚೆನ್ನಾಗಿ ಬಿಡ್ಲಿ ಅಣ್ಣ, ನಮ್ದು ಬಿಡ್ಲಿ, ನಮ್ದು ಒಂಚೂರು ಬಿಡ್ಲಿ ಕಣ, ನಮ್ದು ಇಲ್ಲಿ.
ಓ, ಇದು ಪ್ರಸಾದನಾ?
ಹಾ ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಡಿ ಜೆ ಕಡೆ.
ಗೈಸ್ ಗೈಸ್ ಈ ತರ ಗಣಪತಿ ಬಿಟ್ರೆ ಯಾವ ಪೊಲೀಸ್ ಕೇಳಲ್ಲ, ಯಾರ ಪರ್ಮಿಷನ್ ಬೇಕಾಗಿಲ್ಲ. ಅದಕ್ಕೆ ಅವ್ರಿಗೆ ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೋಬೇಕು ಅಂತ ಇವತ್ತೇ ಗಣಪತಿ ಹಬ್ಬ, ಇವತ್ತೇ ಬೆಳಿಗ್ಗೆ ಗಣಪತಿ ಕುಣಿಸ್ಬಿಟ್ಟು ಅವಾಗಲೇ ಬಿಡ್ತಾವ್ರೆ ನೋಡಿ. ಇದೊಂಥರ ಥ್ರಿಲ್ಲು, ಸಗದಾಗೈತೆ ಒಳ್ಳೆ. ಡಿಜೆ ನೋಡಿ ಗೈಸ್, ಡಿಜೆ ಕುಣಿ ಕುಣಿಗೆ ಒಂದು ವಿಡಿಯೋ ಮಾಡ್ತೀನಿ. ಗೈಸ್ ಫುಲ್ಲು ಕ್ರೇಜಿ. ಮನೇಲಿದ್ದ ನೋಡ್ ಬಂದಿದ್ದೀನಿ ಇದನ್ನ ನೋಡಕ್ಕೆ. ಮನೆ ಹಬ್ಬಕ್ಕೆ ಕುಡ್ಕ ಬಂದವನೆ ನೋಡಿ ಇಲ್ಲಿ.
ಹಾಯ್ ಫ್ರೆಂಡ್ಸ್, ಈ ಮಧು ಕರ್ದಿರೋದಕ್ಕೆ ಬಂದಿದ್ದೀವಿ.
ನಾವು ಕುಡ್ದಿಲ್ಲಪ್ಪ.
ಮಧು ಕರ್ದಿರೋದಕ್ಕೆ ಬರೋದಲ್ಲ.
ಇನ್ನು ಕನ್ನಡನೇ ಕರೆಕ್ಟಾಗಿ ಮಾತಾಡ್ಬೇಕು, ಕನ್ನಡದವನೇ ಮಾತಾಡ್ಬೇಕಾದ್ರೆ ಏನೇನೋ ಮಾತಾಡ್ಬಿಡ್ತಾನೆ ಕುಡ್ದವನಿಗೆ.
ಅದಕ್ಕೆ ಕುಡ್ಕಂತ ಇದ್ದಿರೋದು.
ಇವನು ಸಿಂಗರ್ ಬಂದವನೇ, ಇವನು ನೀನು ಯಾರ, ನೀನು ಇವ್ನು ಯಾರೋ ಗೊತ್ತಿಲ್ಲ, ಏಕನ್ ಜೊತೆ ಬಂದವನೇ ಅಂತ ಅನ್ಕೋಬೇಡಿ, ಅವನು ನನ್ನ ಫ್ರೆಂಡೆ.
ಗೆಳೆಯ ಕಣ.
ಇವ್ ನೋಡಿ ಲವ್ವರ್ ಜೊತೆ ಮಾತಾಡ್ತಾನೆ, ಮಗ ತರ್ಸ್ಲಲ್ಲ ಲವ್ವರ್ ಬಾಯ್ ಗೈಸ್. ಹೆಂಗೆ ಲವ್ವರ್ ಬಾಯ್?
ನೀನು ಆಯ್ತೀಯ ಬಾರ.
ಬೇಡ ಅಷ್ಟ ಅಂತ ದುರದೃಷ್ಟ ಎಲ್ಲ ಬೇಡ, ಲೈಫಲ್ಲಿ ಸಾಧನೆ ಮಾಡ್ಬೇಕು ಮಗ.
ನಿನಗೇನಪ್ಪ ಕ್ಯೂ ಅಲ್ಲಿ ನಿಂತವ್ರೆ.
ಇನ್ನೇನು ಅದೇ ಹೇಳ್ದಲ್ಲ, ಏಕಾಂತಿ ಆಂಟಿದಿರೆಲ್ಲ ಪ್ರಪೋಸ್ ಮಾಡ್ತಾರೆ ಅಂತ.
ಲೋ ನೀ ಇಲ್ದೇ ಇರೋದಿಲ್ಲ ನೀವು ಸರಿಯಾಗಿ ಮಾತ್ ಅಲ್ಲೇ ಬೈತಿದ್ದೀನಿ.
ಅದ್ನ ಹಾಕ್ಬಿಟ್ಟಿದ್ಯಲ್ಲ ಗುರು, ಹಾಕ್ಬೇಡ ಅಂದ್ರೆ.
ಝೂಮಾಗ ಹೋಗೈತೆ.
ಅವೆಣ್ಣು ಅಲ್ಲೇ ಅದೇ ಒಂದ್ ಹೆಣ್ಣು, ಅವೆಣ್ಣು ಮಧು ಬ್ರೋ ಕರೀರಿ ಕರೀರಿ ಅಂತ ಏಕಂದಿನ ಖುಷಿ ಕೊಟ್ಟೆ ಇಲ್ಲ.
ಕುಡ್ಕ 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 ಅಂತಾನೆ ಮೊದ್ಲೇ.
ಬೆಲೆನೇ ಇಲ್ಲ ನಮ್ಗೆ. ಯಾವ ಮಧುವರ ಬರೀ ಕುಡ್ಕ ಅಂತಾನೆ
ಕುಡ್ಕ.
ನೀನು ನೆಟ್ಟಗ್ ಮಾತಾಡಿದ್ರೆ
ಹಾಕದಾಯ್ತು.
ಬರ್ಬೇಕಾರೆ ಒಂದ್ ನೈಂಟಿ ಗಿಂಟಿ ಹೊಡ್ಸ್ಕೊಂಡ್ಬಿಟ್ರ
ಇರ್ಲಿಲ್ಲ
ನೆಟ್ಟಗ್
ಅವನ್ಗೆ.
ಏ ಅಲ್ಲೇ ಇಳ್ದೋಗಿದ ಗುರು, ನಮ್ನೆಲ್ಲ ಕಳಿಸ್ಬಿಟ್ಟು ಅವನು ಒಬ್ನೇ ಇಳ್ದೋಗಿದ ಹೊಡ್ಕ.
ಮಾತಾಡೋದ್ ಬಿಟ್ಬಿಟ್ಟು ಬ್ರೋ
ಮಧು ಬ್ರೋ ಜೊತೆಗೆ ನಾನು ಒಬ್ನೇ ಇಳಿದು
ಎಣ್ಣೆನ ಗುರು, ಎಣ್ಣೆನ.
ಅವ್ರು ಮಾತಾಡೋದ್ ನೋಡಿದ್ರೆ ಹುಚ್ಚ ಬರ್ತದೆ. ಇವನ್ ಕುಡಿತಾನೆ ಹಿಂಗೆ ಕುಡ್ಸ್ಬಿಟ್ರೆ ಏನ್ ಕತೆ ಅಂತ ನಾನು.
ಬಿಟ್ಟಿ ಬಿಟ್ಟಿ ಕೊಟ್ಬಿಡ ತಾಯಿನ.
ನಾವು ಮಧು ಬ್ರೋ ಸಪ್ರೇಟ್ ಆಗಿ ತಗೊಂಡು
ಏನ್
ಫೋಟೋ
ಯಾವ ಊರ ನಿಂದು?
ಲೇ ಫೋಟೋ ಫೋಟೋ
ಮಾತಾಡಿ ಮಾತಾಡಿ ಮುಂಡೆ.
ಗೈಸ್, ಜೀವನ ಆಯುಷು ಬರ್ತಾವ್ರೆ ನಮ್ಮ ಮನೆಗೆ ಊಟಕ್ಕೆ. ಅವರು ನನಗೆ ಅರ್ಶಿನ ಕುಂಕುಮ ಬಳೆ ತತ್ತವ್ರಂತೆ ಅಂತ ಸ್ಟೋರಿ ಹಾಕ್ಬಿಟ್ಟು ಮೆನ್ಷನ್ ಮಾಡವ್ರೆ. ಅದಕ್ಕೆ ಅವ್ರು ಬರೋದನ್ನೇ ಕಾಯ್ತಾ ಇದ್ದೀನಿ, ನಾನು ಇಟ್ಕೊಂಡು ಕಾಯ್ತಾ ಇದ್ದೀನಿ ನೋಡಿ. ಬಳೆ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಕಾಯ್ತಾನೆ, ಬಂದ ತಕ್ಷಣ ಅರ್ಶಿನ ಕುಂಕುಮ ಹಾಕಿಸ್ತೀನಿ ಅಷ್ಟೇ.
ಏಯ್ ಚಳಿಲಿ
ಏಯ್ ನೆಟ್ಟಗ್ ಮಾತಾಡು ಸಂಜಯ್.
ಚಳಿಲು ಯಾಕೋ
ಲೋ ಲೋ ಇವ್ನ್ ನೋಡ್ಲಾ ಬ್ಲಾಕ್ ಮಾಡ್ಕತಾನ ಕಣ.
ಏಯ್ ಬಿಟ್ಟೆ.
ಕಂಪ್ಯೂಟರ್ ಮಿಸ್ ಅನ್ನಕ್ಕೆ ಕರಗ್ಲು ಮಿಸ್ ಅಂತಿದ್ದ.
ಕಂಪ್ಯೂಟರ್ ಮಿಸ್ ಅಲ್ಲಕಲ್ಲ, ಮಿಸ್ ಕರಿತಿದ್ರಾ ಈ ಸ ಇನ್ನೊಬ್ರು ಸರ್ನ, ಸರ್ ಕರ್ಕ್ಲು ಮಿಸ್ ಕರಿತಾವ್ರೆ ನನ್ನ ಲೋ ಹಂಗೆ ಕಲ ಅಂದಿದ್ದು ಅವನು.
ಹಾ ಹ್ಮ್
ಅವಾಗ ಏನು ಸರ್ ಕರ್ಕ್ಲು ಮಿಸ್ ಕರಿತಾವ್ರೆ ಅಂದಿದ್ಕೆ ಏ ಇನ್ನೊಂದಪ್ಪ ಹೇಳು.
ಇಲ್ಲ ಇಲ್ಲ ಬೇಡ, ಇಳಿದ.
ಆಯ್ ನಡ ಆಯ್ ನಡ ಆಯ್ ನಡ.
ಬೆಳಕ ಕುಡ್ಕೊಂಡಿರ್ಬೋದು.
ಅಲ್ಲಿ ಕ್ಲಚ್ ಮುರ್ದಾಗ ಇಲ್ಲ.
ಅವನೇ ಅರ್ಶಿನ ಕುಂಕುಮ ತಕತವನೆ ನೋಡಿ, ರೆಡಿ ಮಾಡಿ ಮಡಗಿದೆ, ಅವನೇ ತಕತವನೆ.
ಬ್ರೋ ನಿನ್ಗೆ ಹಾಕಕ್ ಬರ್ತಿರೋದು ಬ್ರೋ. ಇರು ಬ್ರೋ, ಇರು ಬ್ರೋ, ಬ್ರೋ ಐಸ್ ಹಾಕ್ಬಿಡ
ನಾನೇ ಇಲ್ಲ ಕಿರಿಕೆ ಮೆತ್ತಾಕ್ಬಿಡ್ತೀನಿ ನಾನು.
ಬಿಡು ಬ್ರೋ, ಆಯ್ತು ಬಿಡು. ಬಳೆ ದ್ವಾರ ಜೋಡಿಸ್ಕೊಡ್ತೀನಿ. ಬಳೆ ಹಾಕ್ತಿ, ಬಳೆ ಹಾಕು ಬ್ರೋ. ಅಷ್ಟನೇ ಕುಂಕುಮ ಹಾಕನೆ ಬ್ರೋ.
ಬಳೆ ಒಂದ್ ಸೈಜ್ ಆಗಲ್ಲ.
ನಿನ್ ನಿನ್ ಗಂಡ ಇಲ್ಲ ಅಂತ ಗೊತ್ತು, ಓಕೆ ಬ್ರೋ. ಬಟ್ ನಿನ್ನ ಕುಂಕುಮ ಇದು ಏನೋ ಬಳೆ ಹಾಕನಿಲ್ಲ ಅಂತಂದ್ರೆ
ಗುರು, ನಾನು ನಿನಗೆ ರೆಡಿ ಮಾಡಿ ಮಡಗಿರೋದು ಯಾಕೆ ಹೇಳು, ನನ್ನ ಹತ್ರ ವೀಡಿಯೋ ಪ್ರೂಫ್ ಇದೆ.
ಆಯ್ತು ಓಡಿ
ಬಾ, ಕಷ್ಟ ಮಾಡೋದಾಯ್ತು.
ಕಷ್ಟ ಕಷ್ಟ ಮಾಡ್ಕೊ ಸಿಗ್ತೀವಿ.
ಗೆಸ್ಟ್ ನಮ್ಮ ಪಯಣಕ್ಕೆ ಫ್ರೀ ಫೈರ್ ಕಡೆ ಬರ್ತೀವಿ ರೀ. ಸಿ ಜೀವನು ಬೆಳ್ ಬೆಳಗ್ಗೆನೆ ಎಬ್ಬಿಸ್ಬಿಟ್ಟಾನೆ, ಮನೆಗೆ ಹೋಗ್ಬೇಕು ಮನೆಗೆ ಹೋಗ್ಬೇಕು ಅಂತ. ನಿದ್ದೆ ಮಾಡೋಕ್ಕೂ ಬಿಟ್ಟಿಲ್ಲ, ನನಗೂ ನಿದ್ದೆ ಇಲ್ಲ, ಇವನಿಗೂ ನಿದ್ದೆ ಇಲ್ಲ. ಅದೇನೋ ಕೆಲ್ಸಕ್ಕೆ ಹೋಗ್ಬೇಕಂತೆ.
ಗೈಸ್, ನಮ್ಗೇನು ಇಲ್ಲ, ನನ್ಗೇನು ಕೆಲಸ ಇಲ್ಲ.
ಹೋಯ್ತೀರಾ?
ನಾನ್ ಬೇಕಾದ್ರೆ ಇನ್ನೂ ಎರಡು ದಿನ ಬೇಕಾದ್ರೆ ಊರಲ್ಲಿ ಇರ್ತೀನಿ. ಅವನಿಗೆ ಕೆಲಸ ಯಾರು ಇರ್ಲಿ ಬಿಡಿ ಗಾಯ್ಸ್, ಒಟ್ಟಿಗೆ ಬಂದ್ಮೇಲೆ ಯಾವತ್ತೂ ಒಟ್ಕೋಬೇಕು ಗಾಯ್ಸ್, ಅದ್ರೆಲ್ಲ ಬಿಟ್ಬಿಟ್ಟು ಹೋಗ್ಬಾರ್ದು ಅಲ್ವಾ?
ಇರು ಮತ್ತೆ ಅವ್ನು ಹೋಯ್ತಾನೆ. ಅವ್ನು ನೀವು ಕಾರ್ ಕೊಟ್ಬಿಟ್ಟು ಹೋಯ್ತಾನೆ ಬಿಡು. ಶಿಷ್ಯ ಬಾಯ್.
ಹೆಂಗ್ ಅನ್ಕೊಂಡೆ ಮಾಡ್ತಾ ಇದ್ದೆ.
ಡೇಯ್ ಡೇಯ್ ಬಾಯ್ ಬರ ಬಾಯ್
ಬಾಯ್.
ಬಾಯ್ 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 ಅಣ್ಣ, ಮೊದ್ಲಿಲ್ಸು.
ಬಾಯ್.
ಬಾಯ್.